ಸೈಗಲ್ ಫೌಂಡೇಶನ್ ಅವರು ಹಲವಾರು ಕಾರ್ಯಕ್ರಮ ನೀವು ಬಂದು ತುಂಬ ಕೋಲಾರ ಜಿಲ್ಲಾ ಆರೋಗ್ಯ ಕಡೆಯಿಂದ ಬಂದಿರೋದಕ್ಕೆ ಪ್ರೇಮ ತುಂಬ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ನಮ್ಮ ಶಾಂತಕ್ಕ ಅವರು, ಅವರು ತುಂಬ ಗ್ರಾಮಕ್ಕೆ ಅವ್ರದ್ದು ಸೇವೆ ಇದೆ. ಮತ್ತು ನಮ್ಮ ಚಿಟ್ಟಿ ಅಕ್ಕ ಅವರು ರಾತ್ರಿ ಆಗಲೂ ಏನೋ ಮಾಡಬೇಕು, ಜನಕ್ಕೆ ಏನು ಮಾಡಬೇಕು, ಯಾರು ಎಲ್ಲಿಂದ ಬಂದರೆ ಏನು ಮಾಡ್ತಾರೆ, ಅವರು ತುಂಬ ಸೇವೆ ಮಾಡ್ತಾರೆ ಚಿಟ್ಟಿ ಅಕ್ಕ ಅವರು. ಮತ್ತು ನಮ್ಮ ಸೈಗಲ್ ಫೌಂಡೇಶನ್ ವಿಶ್ವಾಸ್ ಸರ್ ಅವರು ಬೇರೆ ಬೇರೆ ಸಂಸ್ಥೆಗಳನ್ನ ಅರಿವು ಮೂಡಿಸೋಕ್ಕೆ ನಮ್ಮ ಗ್ರಾಮದಲ್ಲಿ ವಿರೂಪಾಕ್ಷಿ ಗ್ರಾಮದಲ್ಲಿ ತುಂಬ ಒತ್ತಡ ಕೊಟ್ಟು ನಿಮಗೆಲ್ಲ ಒಂದು ಅರಿವು ಮೂಡಿಸ್ತಾರೆ. ಅವ್ರು ತುಂಬ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ವಿಶ್ವಾಸ್ ಅವರು. ಮತ್ತು ಇಲ್ಲೆಲ್ಲ ಬಂದಿರೋಕ್ಕೆ ನಮ್ಮ ಗ್ರಾಮಸ್ಥರಿಗೆ, ಮತ್ತಂದರೆ ತುಂಬ ಧೈರ್ಯದಿಂದ ಬಂದು ಎಲ್ಲ ಕೆಲಸ ಬಿಟ್ಟು ಇಲ್ಲಿ ಬಂದು ಸೇವೆ ನೋಡ್ತಾ ಇದ್ದಾರೆ ಅಂದರೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ತುಂಬ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅದಕ್ಕೆ ಈ ಒಂದು ವಿಶೇಷ ಏನಪ್ಪ ಅಂದರೆ, ತುಂಬ ಆರೋಗ್ಯದ ಬಗ್ಗೆ ನಮ್ಮ ಪ್ರೇಮ ಮೇಡಮ್ ತುಂಬ ಹೇಳಿದ್ದಾರೆ ನಿಮಗೆ ನ್ಯೂಟ್ರಿಷನ್ ಬಗ್ಗೆ. ನಮಗೆ ಈಗ 6 ಮಂತ್ಸ್ ಬ್ಯಾಕ್ ಅವರು ಪ್ರೇಮ ಮೇಡಮ್ ಜೊತೆ ಅವರು ನಾವೊಂದು ಕಾರ್ಯಕ್ರಮ ಮಾಡಿದ್ವಿ ಅಲ್ಲಿ ದೇವರ ಸಮುದ್ರ ಹತ್ರ. ಅಲ್ಲಿಗೆ ಬಂದು ಎರಡು ಸಾರಿ, ಒಂದು ಸಾರಿ ನಮ್ಮ ಪ್ರೇಮ ಮೇಡಮ್ ಅವರು ನಮ್ಮ ಗ್ರಾಮಕ್ಕೆ ಬರಬೇಕು ಅಂತ ನಾನು ಬಯಸ್ತಾ ಇದ್ದೀನಿ. ಈ ಗ್ರಾಮಕ್ಕೆ ಬಂದಿದ್ದು ತುಂಬ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ ಇದ್ದೀನಿ.